ಹಾಯ್ ಫ್ರೆಂಡ್ಸ್, ಅಂಕೋಲ ಮೀನು ಪೇಟೆಗೆ ಬಂದಿದ್ದೀನಿ. ನೋಡಿ, ಇವೆಲ್ಲ ಡ್ರೈ ಫಿಶ್ಶು. ನಾನಿವತ್ತೊಂದು ಸ್ಪೆಷಲ್ ಮಾಡಿ ತೋರಿಸ್ಬೇಕು ಅಂತ ಮಾಡಿದ್ದೀನಿ. ಬಟ್ ಡ್ರೈ ಅಲ್ಲ, ಹಸಿದೆ. ನೋಡಿ ಫ್ರೆಂಡ್ಸ್, ಇದೇ ಸ್ಪೆಷಲ್ ನಾನು ಮಾಡ್ತಾ ಇರೋದು. ಇದಕ್ಕೆ ಚಿಪ್ಪಿ ಕಲ್ಲು ಅಂತ ಹೇಳಿ ಕರಿತೀವಿ, ಕಪ್ಪೆ ಚಿಪ್ಪು. ನೋಡಿ, ಕೊಯ್ತಾ ಇದ್ದಾರೆ. ಇದು ಒಂಟಿ ಚಿಪ್ಪಿ ಅಂತ ಹೇಳಿ ನಾನು ಪಲ್ಯ ಮಾಡೋಕ್ಕೋಸ್ಕರ ಇದನ್ನು ಈ ಥರ ಮಾಡ್ಕೋತಾ ಇರೋದು. ಓಪನ್ ಮಾಡಿ ಒಂದು ಚಿಪ್ಪಿ ಮಾತ್ರ ಇಟ್ಕೋಬೇಕು, ಅದರೊಳಗಡೆ ಮಾಂಸ ಇರುತ್ತೆ. ಇನ್ನೊಂದು ಚಿಪ್ಪಿ ಏನು ಯೂಸ್ ಇಲ್ಲ ಅದು. ಈ ಥರ ಒಂದು ಚಿಪ್ಪಿ ಮಾಡ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯೋಕೆ ಇಟ್ಕೋಬೇಕು. ಈ ಚಿಪ್ಪಿ ಸ್ವಲ್ಪ ಕುದೀತಾ ಇದೆ ಅನ್ನುವಾಗ ಒಂದೆರಡು ಈರುಳ್ಳಿ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೋಬೇಕು. ಈರುಳ್ಳಿ ಕಟ್ ಮಾಡ್ಕೊಂಡಿರಬೇಕು ಸಣ್ಣ ಸಣ್ಣದಾಗಿ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಗಿಣ್ಣೆ ಏನೂ ಹಾಕಲ್ಲ ನಾವು. ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರೋ ಎರಡು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಹಾಗೆ ಕಟ್ ಮಾಡ್ಕೊಂಡಿರೋಂಥ ಮಾವಿನಕಾಯಿ ಹಾಕ್ಕೋತಾ ಇದ್ದೀನಿ, ರುಚಿಗೆ ಚೆನ್ನಾಗಿರುತ್ತೆ ಇದು. ಈ ಚಿಪ್ಪಿ ಕಲ್ಲಲ್ಲಿ ಬೆಂದಾಗ ಪಲ್ಯ ಜೊತೆ ತಿನ್ನೋಕ್ಕೆ ತುಂಬ ರುಚಿ ಅನಿಸುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಮತ್ತು ಗರಂ ಮಸಾಲ ಪೌಡರು 1 ಸ್ಪೂನ್ ಹಾಕೋತಾ ಇದ್ದೀನಿ. ಹಾಗೆ 1 ಸ್ಪೂನು ಖಾರ ಪುಡಿ ಹಾಕೋತಾ ಇದ್ದೀನಿ, ಚಿಲ್ಲಿ ಪೌಡರು. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಅನ್ನುವಾಗ ಸ್ವಲ್ಪ ನಾವು ತೆಂಗಿನಕಾಯಿ ತುರಿದಿಟ್ಕೊಂಡಿರೋದನ್ನ ಹಾಕೋಬೇಕು. ನೋಡಿ, ಈ ಥರ ಒಂದೆರಡು ನಿಮಿಷ ಕುದ್ರೆ ಚಿಪ್ಪಿಕಲ್ಲು ಪಲ್ಯ ರೆಡಿ ಆಗಿಬಿಡುತ್ತೆ. ಈ ನೀರೆಲ್ಲ ಡ್ರೈ ಆಗೋ ಥರ ಸ್ವಲ್ಪ ಕುದಿಬೇಕು. ಈ ಮಾವಿನಕಾಯಿ ಸಿಪ್ಪೆ ತೆಗೆದು ಹಾಕಿರೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಚಿಪ್ಪಿಕಲ್ಲು ಪಲ್ಯ ಈ ಥರ ಮಾಡಿ ತಿನ್ನಿ. ಅಂಕೋಲ ಕಡೆ ಅಂತೂ ತುಂಬ ಫೇಮಸ್ ಇದು. ಇದನ್ನ ಕಪ್ಪೆ ಚಿಪ್ಪು, ಚಿಪ್ಪಿಕಲ್ಲು ಮತ್ತು ಕೊಂಕಣಿಯವರು ತಿಸ್ರೆ ಅಂತಲೇ ಕರೀತಾರೆ. ಈ ಥರ ತಗೊಂಡು ಇದನ್ನ ಓಪನ್ ಮಾಡ್ಕೊಂಡು ತಿನ್ನೋದು. Thank you.